ಭಗೀರ ಭಗೀರ ಬಗ್ಗೆ ಏನು ಈಗಲೇ ಹೇಳಿ ಸರಿ. ಭಗೀರ ಬಗ್ಗೆ ಇನ್ನೊಂದು ಸ್ವಲ್ಪ ದಿನ ಆದ್ಮೇಲೆ ಕ್ಲಿಯರ್ ನ್ಯೂಸ್ ಕೊಡ್ತೀನಿ. ಇವಾಗ ಇನ್ನೂ ನಮಗೆ ಇನ್ನೊಂದು ಸ್ವಲ್ಪ ದಿನ ಶೂಟಿಂಗ್ ಇದೆ ಭಗೀರ, ಇನ್ನೊಂದು ಸ್ವಲ್ಪ ದಿನ ಶೂಟಿಂಗ್ ಇದೆ.
ಯಾವಾಗ ರಿಲೀಸ್ ರಿಲೀಸ್ ಆಗ್ಬೋದು ಸರ್?
ಟ್ಯಾಕ್ಸ್ ಯಾವಾಗ ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್?
ಅದು ಗೊತ್ತಿಲ್ಲಪ್ಪ, ಇದು ಇನ್ನೂ ಡಿಸೈಡ್ ಮಾಡಿಲ್ಲ. I think ಇನ್ನೂ ಒಂದು ಫೋರ್ ಯಾವ ಇದು ಏನು ತಿಂಗಳು ಆಗುತ್ತೆ, ಒಂದು ಫೋರ್ ಫೈವ್ ಮಂತ್ಸ್ ಆಗುತ್ತೆ. ಇನ್ನು ಇನ್ನೂ ನಡೀತಾ ಇದೆ, ಇನ್ನೊಂದು ಮೇಜರ್ ಶೂಟಿಂಗ್ ಇದೆ. ಸೊ ಅದೊಂದು.
ಸರ್, ಇವತ್ತು ಆನೆಗುಂದಿ ಈವೆಂಟ್ಗೆ ಹೋಗ್ತಾ ಇದ್ದೀರಾ, ಅದ್ರ ಬಗ್ಗೆ ಹೇಳಿ.
ಹೌದು, ಐತಿಹಾಸಿಕ ಆನೆಗುಂದಿ ಉತ್ಸವ ನಮ್ಮ ಗಾಲಿ ಜನ ಜನಾರ್ದನ್ ರೆಡ್ಡಿ ಅವರ ಒಂದು ನೇತೃತ್ವದಲ್ಲಿ ಹಾಗೂ ಕರ್ನಾಟಕ ಸರ್ಕಾರದ ಸಹಕಾರದೊಂದಿಗೆ ಈ ಒಂದು ಉತ್ಸವಕ್ಕೆ ಹೋಗ್ತಾ ಇದ್ದೀನಿ ಅಟೆಂಡ್ ಮಾಡೋಕ್ಕೆ. ನಾನು ಕಾತ್ರದಿಂದ ಕಾಯ್ತಾ ಇದ್ದೀನಿ, ತುಂಬ ಚೆನ್ನಾಗಿದೆ ಅಂತ, ತುಂಬ ಚೆನ್ನಾಗೆಲ್ಲ ಒಂದು ಉತ್ಸವ ನಡೀತಿದೆಯಾ ಅಂತ ಅಂದರು ನಿನ್ನೆಯಿಂದನೂ. ಸೊ ಇವತ್ತು ನಾವು ಭಾಗಿಯಾಗ್ತಾ ಇದ್ದೀವಿ ಅಲ್ಲಿ.
ನಿಮಗೋಸ್ಕರ ಏನೋ ಸರ್ಪ್ರೈಸ್ ಇದೆ ಅಂತ ಕೇಳ್ಪಟ್ಟಿದ್ವಿ ಶ್ರೀಕಾಂತ್ ಅವರು.
ಅಲ್ಲ, <laughs> ನನಗೆ ಗೊತ್ತಿಲ್ಲ, I don't know any surprise. ನನಗೆ ನಾನು ತುಂಬ ಕಾಳಜಿಯಿಂದ ಕಾತ್ರದಿಂದ ಕಾಯ್ತಾ ಇರೋದು ಅಲ್ಲಿರೋ ಅಭಿಮಾನಿಗಳನ್ನ ನೋಡೋಕ್ಕೆ, ಆ ಒಂದು ಫಂಕ್ಷನ್ ಹೇಗೆ ಹೇಗೆ ಜರುಗುತ್ತೆ ಅಂತ ಅದನ್ನ ನೋಡ್ಲಿಕ್ಕೆ ಕಾಯ್ತಾ ಇದ್ದೀನಿ.
ಸರ್, ಭೈರತಿ ರಣಗಲಲ್ಲಿ ಏನಾರ ಆ್ಯಕ್ಟ್ ಮಾಡ್ತೀರಾ?
<laughs> ಇಲ್ಲ ಇಲ್ಲ ಇಲ್ಲ, ಭೈರತಿ ರಣಗಲಲ್ಲಿ ನಾನಿಲ್ಲ, ಅದು ಶಿವಣ್ಣ ಮಾಮಂದು ಮಾತ್ರ ಪ್ರೀಕ್ವಲ್, ಅದು ಮಫ್ತಿಗೆ ಪ್ರೀಕ್ವಲ್, ಬಿಫೋರ್ ಮಫ್ತಿ ಆಗುವಂತ ಕತೆ ಅನ್ಸುತ್ತೆ.
ಅದು ಮಫ್ತಿ ಸೀಕ್ವೆಲ್ ಇದೆ ಅಲ್ಲ,
ಸೊ ಅದನ್ನಿಟ್ಕೊಂಡು ಅವ್ರು ಮಾಡ್ತಾರೆ.
ನೀವೇನಾದ್ರೂ ಬರ್ತೀರಾ ಸರ್?
ಇಲ್ಲಪ್ಪ, ಇಲ್ಲ, ಅದು ಗೀತದ್ಗೆ ಪ್ರೊಡಕ್ಷನ್ ಅಲ್ಲ.
ಸರ್ ಆನೆ
ಸೊ ಇಲ್ಲ, ಆ ಕಥೆಯಲ್ಲಿ ಸಂಬಂಧನೇ ಬರಲ್ಲ ಗಣಗೆ. So it's a different thing ಅನ್ಸುತ್ತೆ. ಸೊ
ಸರ್ ಆನೆಗುಂದಿ ಹೋಗುವಂತ ದಾರಿಯಲ್ಲಿ ಬಹಳಷ್ಟು ಜನ ಅಭಿಮಾನಿಗಳನ್ನ ಮೀಟ್ ಆಗ್ತಿದ್ದೀರಾ ಕೆಲವೊಂದಿಷ್ಟು ಕಡೆಗಳಲ್ಲಿ. ಆ, ಅದೆಲ್ಲ ಹೆಂಗ ಅನಿಸ್ತದೆ ಸರ್? ಯಾಕಂದ್ರೆ ಬಹಳ ದಿನಗಳಿಂದ ಕಾಯ್ತಾ ಇರ್ತಾರೆ ಅವರು ಕೂಡ ನಿಮ್ಮನ್ನ ಮೀಟ್ ಆಗ್ಬೇಕು ಅಂತ. ಸೊ ಅವ್ರ ಜೊತೆ ಒಡನಾಟ, ಅವ್ರ ಜೊತೆ ಅವ್ರನ್ನ ಮೀಟ್ ಆಗಿದ್ದು ಸರ್.
ಅವ್ರ ಜೊತೆ ನನ್ಗೆ ಯಾವಾಗ್ಲೂ ಚೆನ್ನಾಗಿರುತ್ತೆ, ನಮ್ಮ ಅಭಿಮಾನಿಗಳ ಜೊತೆ ಒಡನಾಟ ಆಗ್ಲಿ. ಬೈ ರೋಡ್ ಹೋಗ್ತಿರೋದ್ರಿಂದ ಹಲವಾರು ಊರುಗಳಲ್ಲಿ ಕವರ್ ಮಾಡ್ಕೊಂಡು ಹೋಗ್ತಾ ಇದೀವಿ. ಎಲ್ಲ ಕಡೆ ಅಷ್ಟೇ ಪ್ರೀತಿ, ಅಷ್ಟೇ ಒಂಥರ ತುಂಬಾ ಚೆನ್ನಾಗಿದೆ. ಅದನ್ನ ಬ ಪದಗಳಲ್ಲಿ ಜೋಡ್ಸಕ್ಕಾಗಲ್ಲ ಈ ಈ ಸಂಬಂಧನ ನಮ್ದು ಹಾಗೂ ನಮ್ಮ ಅಭಿಮಾನಿಗಳದ್ದು. ಸೊ ಹಾಗಾಗಿ ಎಲ್ಲೊಂದ್ ಕಡೆ ಬಹಳ ಖುಷಿ ಇದೆ, ಎಲ್ಲ ಕಡೆ ಚೆನ್ನಾಗಿ ಸೇರ್ತಾ ಇದೀವಿ, ಆದ್ ಕಡೆ ಕಾಫಿ ಟೀ ಕುಡಿತಾ ಇದೀವಿ, ಅಲ್ಲೇ ಕೂತ್ಕೊಂಡು ಸ್ವಲ್ಪ ಹಾಗೆ ಎಲ್ಲರ ಹತ್ರನೂ ಮಾತಾಡ್ಕೊಂಡು ಎಲ್ಲ ಕಡೆ ಹೋಗ್ತಾ ಇದೀವಿ. ಬಟ್ ಖುಷಿ ಆಗ್ತದೆ ಎಲ್ಲ ಎಲ್ರು ನೋಡಿ.
ಸರಿ, ಈಗ ತಾನೇ ಹೇಳಿದ್ರಿ ಆ, ಭೈರತಿ ರಣಗಲ್ಲಲ್ಲಿ ನಾನಿಲ್ಲ ಅಂತ. ಬಟ್ ಶಿವಣ್ಣ ಮೊನ್ನೆ ಮಾತಾಡ್ತಾ ಅದ್ರ ಸೀಕ್ವೆಲ್ ಕೂಡ ಬರುತ್ತೆ ಅಂತಾನು ಹೇಳಿದ್ರು. ಅದ್ರ ಬಗ್ಗೆ ನೀವು ನರ್ತನ್ ಅವ್ರ ಜೊತೆ ಏನಾದ್ರು ಡಿಸ್ಕಸ್ ಮಾಡಿದ್ರ ಅದು ಅಥವಾ ನಿಮಗೆ ಗೊತ್ತಾಗಿದೆ ಯಾವಾಗ ಅಂತ?
ನೋ ಕಾಮೆಂಟ್ಸ್, ನನಗೆ ನಿಜವಾಗ್ಲೂ ನನಗೆ ಏನ್ ಮಾತಾಡ್ತಿದ್ದೀರಾ ಅಂತ ಏನು ಐಡಿಯಾ ಇಲ್ಲ. ಬಟ್ ಈಗ ಸದ್ಯಕ್ಕೆ ಭೈರತಿ ರಣಗಲ್ ಬರುತ್ತೆ. Let's all wish Bhairathi Ranagal all the best ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಈಗ ನಿಮ್ಮ ಫ್ಯಾನ್ಸ್ ನೋಡಿದ ತಕ್ಷಣ ಬೈಕಲ್ಲಿ ಬರೋದಾಗ್ಲಿ ಫಾಲೋ ಮಾಡ್ತಾರಲ್ಲ, ಅಂಥವ್ರಿಗೆ ಏನು ಹೇಳ್ತೀರಾ ಸರ್?
ಅಂದ್ರೆ ಫಂಕ್ಷನ್ ಮುಗ್ದಾದ್ಮೇಲೆ ಅಥವಾ ಯಾವ್ದಾದ್ರು ಕಾರ್ಯಕ್ರಮ ಮುಗ್ದಾದ್ಮೇಲೆ ತುಂಬಾ ಬೈಕಲ್ಲಿ ಅಥವಾ ಟೂ ವೀಲರ್ ಅಲ್ಲಿ ಜೋರಾಗಿ ಬರೋದು, ಚೇಸ್ ಮಾಡ್ಕೊಂಡ್ ಬರೋದು ಅದು ಮಾಡಬೇಡಿ. Because ನಿಮ್ಮನ್ನ ನೋಡ್ಕೊಂಡು ಇನ್ನೊಂದು ಹತ್ತು ಜನ ನೋಡ್ತಾರೆ, ಆ ಹತ್ತು ಜನ ನೋಡಿ ಇನ್ನೊಂದು ಹತ್ತು ಜನ ಅಂದ್ರೆ ಹೋದಾಗ ನಂಬರ್ಸ್ ಜಾಸ್ತಿ ಆಗುತ್ತೆ. ಜೊತೆಗೆ ವೆರಿ ಡೇಂಜರಸ್ ಹೈವೇ ರೋಡ್ಸ್ ಅಲ್ಲಾಗ್ಲಿ ಯಾವುದೇ ರೋಡಲ್ಲಾಗ್ಲಿ. ಆ ಫಂಕ್ಷನ್ ಆದ್ಮೇಲೆ ಅಕಸ್ಮಾತ್ ಆಗದಿರೋರು ಯಾವಾಗ್ಲಾರು ಪ್ಲಾನ್ ಮಾಡ್ಕೊಂಡು ಕೋಆರ್ಡಿನೇಟ್ ಮಾಡ್ಕೊಂಡು ಬೇರೆ ಕಡೆ ಸಿಗ್ಬಹುದು, ಮನೆ ಹತ್ರ ಬರ್ಬೋದು, ಎಲ್ಲಾರು ಸಿಗ್ಬೋದು. ಸೊ ದಯವಿಟ್ಟು ಅದನ್ನ ಮಾಡಬೇಡಿ, ನನಗೆ ಭಯ ಪಡಿಸ್ಬೇಡಿ ಇದನ್ನೆಲ್ಲ ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಅದಲ್ಲದೆ ಈಗ ಹೊಸಪೇಟೆಗೆ ಹೋಗ್ತಾ ಇದ್ದೀರಾ, ಅಲ್ಲಿ ಅಪ್ಪು ಸರ್ ಸ್ಟ್ಯಾಚು ಹತ್ರ ಹೋಗ್ತಿದ್ದೀರಾ, ಅಲ್ಲಿ ಆ ಅಪ್ಪು ಸರ್ ಅಭಿಮಾನಿಗಳು ಎಲ್ಲರೂ ವೇಟ್ ಮಾಡ್ತಿದ್ದಾರೆ, ಅವ್ರಿಗೆ ಏನ್ ಹೇಳ್ತೀರಾ?
ಅವ್ರಿಗಿಂತ ಜಾಸ್ತಿ ನಾನ್ ಕಾಯ್ತಾ ಇದ್ದೀನಿ ಅಲ್ಲಿ ಹೋಗಕ್ಕೆ, ಆ ಜಾಗನ ನೋಡಕ್ಕೆ ಹಾಗೂ ನಮ್ಮ ಅಪ್ಪ ಅಮ್ಮನ ಪ್ರತಿಮೆನ ನೋಡಕ್ಕೆ. ಅಂಡ್ ಅಲ್ಲೊಂದು ಪುಟ್ಟದೇನೋ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಅಂಡ್ ಅಪ್ಪು ಮಾಮ ಬೇಸಿಕಲಿ ನಾನ್ ಕೇಳಿರೋ ಹಾಗೆ ಅಥವಾ ತಿಳ್ಕೊಂಡಿರೋ ಹಾಗೆ ಬಹಳ ಕಟ್ ಥ್ರೋಟ್ಸ್, ಅಂದ್ರೆ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಫ್ಯಾಂಡಮ್ ಫ್ಯಾನ್ಸ್ ಇರೋದು ಇರೋದು ಹೊಸಪೇಟೆಯಲ್ಲಿ, ಹಾಗೂ ತುಂಬಾ ಇಷ್ಟಪಡ್ತಾರೆ. ಅಂಡ್ ರೀಸೆಂಟ್ ಆಗಿ ಅದು.